ನಮಸ್ತೆ ವೀಕ್ಷಕರೇ. ಚೆಂಡೆ ಮದ್ದಳೆ ಭಾಗವತಿಕೆಯ ಪ್ರತಿಧ್ವನಿಯಲ್ಲಿ ಜೀವ ತುಂಬಿದ ಕಲಾವಿದ, ರಂಗಸ್ಥಳದ ಪ್ರತಿಪಾದೆಯಲ್ಲಿ ಹೆಜ್ಜೆ ಹಾಕಿದ ಸಾಧಕ, ಇದು ಯಕ್ಷಗಾನ ಕಲಾವಿದರ ಸಾಧನೆಯ ಯಶಸ್ಸಿನ ಕತೆ. ಯಕ್ಷ ಧ್ರುವತಾರೆ. ನಾನು ರಿಶಾಂತ್ ತೋಡಾರ್.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವ ಯಕ್ಷಗಾನ ಕಲಾವಿದ, ಯಕ್ಷಕಲಾಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಸುಜಯ್ ಹೆಗ್ಡೆ ಕುತ್ಲೂರು ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಅವರ ಯಕ್ಷಗಾನದ ಅನುಭವದ ಮಾತುಗಳನ್ನ ಕೇಳ್ಕೊಂಡು ಬರೋಣ.
ಬೆಳ್ತಂಗಡಿ ತಾಲೂಕಿನ ಮಲೆನಾಡ ತಪ್ಪಲಿನಲ್ಲಿರುವ ಕುತ್ಲೂರು ಗ್ರಾಮದ ಪಾರ್ಬೆಟ್ಟು ಎಂಬ ಮನೆಯಲ್ಲಿ ಶಿಕ್ಷಕರಾದ ದಿವಂಗತ ಸಂಜೀವ ಹೆಗ್ಡೆ, ಪ್ರೇಮ ಎಸ್ ಹೆಗ್ಡೆ ದಂಪತಿಗಳ ಚತುರ್ಥ ಪುತ್ರರಾಗಿ ದಿನಾಂಕ ನಾಲ್ಕು ಮೂರು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಜನಿಸಿದ ಸುಜಯ್ ಹೆಗ್ಡೆರವರು ತಮ್ಮ ವಿದ್ಯಾಭ್ಯಾಸವನ್ನು ಕುತ್ಲೂರು, ಕೊಕ್ರಾಡಿ, ಧರ್ಮಸ್ಥಳ, ಅಳದಂಗಡಿಯಲ್ಲಿ ಪ್ರಾಥಮಿಕ ಹಾಗೂ ಹೈಸ್ಕೂಲ್ ಶಿಕ್ಷಣವನ್ನು ಪೂರೈಸಿ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಶ್ರೀ ಧರ್ಮಸ್ಥಳ ಲಲಿತಕಲಾ ಕೇಂದ್ರದಲ್ಲಿ ಗುರುಗಳಾದ ಶ್ರೀ ಗೋಪಾಲಕೃಷ್ಣ ಕುರೂಪ್ರವರಿಂದ ಭಾಗವತಿಕೆಯನ್ನು ಕಲಿತು ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯಕ್ಷಗಾನ ಮೇಳದಲ್ಲಿ ಒಂದು ವರ್ಷ ತಿರುಗಾಟವನ್ನು ಪೂರೈಸಿ ಮುಂದೆ ಶ್ರೀ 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 ನಿರಂಜನ ಸ್ವಾಮೀಜಿಯವರ ಆಶೀರ್ವಾದದಿಂದ ಸುಂಕದಕಟ್ಟೆ ಮೇಳದಲ್ಲಿ ಸುಮಾರು ಇಪ್ಪತ್ತ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಪ್ರಸ್ತುತ ಪಂಚಮೇಳಗಳ ಸರದಾರರಾದ ಪಳ್ಳಿ ಕಿಶನ್ ಹೆಗ್ಡೆಯವರ ಶ್ರೀ ಹಿರಿಯಡ್ಕ ಮೇಳದಲ್ಲಿ ಹತ್ತು ವರ್ಷಗಳಿಂದ ಪ್ರಧಾನ ಭಾಗವತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯಕ್ಷಗಾನ ಕ್ಷೇತ್ರದಲ್ಲಿ ಭಾಗವತರಾದ ಪುತ್ತಿಗೆ ತಿಮ್ಮಪ್ಪರೈ ಮತ್ತು ಮದ್ದಳೆಗಾರರಾದ ಪದ್ಯಾಣ ಶಂಕರನಾರಾಯಣ ಭಟ್ಟರ ಮಾರ್ಗದರ್ಶನದಲ್ಲಿ ಹೆಚ್ಚಿನ ಬೆಳವಣಿಗೆಯನ್ನು ಕಂಡುಕೊಂಡ ಇವರು ಜಿಆರ್ ಕಾಳಿಂಗ ನಾವುಡ, ಕಡತೋಕ ಮಂಜುನಾಥ ಭಾಗವತರು, ಪುತ್ತಿಗೆ ರಘುರಾಮ ಹೊಳ್ಳರು, ಶ್ರೀಮತಿ ಲೀಲಾವತಿ ಬೈಪಡಿತಾಯ, ಕಡಬ ನಾರಾಯಣ ಆಚಾರ್ಯರು, ಪುತ್ತೂರು ನಾರಾಯಣ ಹೆಗ್ಡೆಯವರು, ಎಂಪೆಕಟ್ಟೆ ರಾಮಯ್ಯ ರೈಗಳು, ಕೊಳ್ಯೂರು ರಾಮಚಂದ್ರ ರಾಯರು, ದಾಸಪ್ಪ ರೈಗಳು ಮುಂತಾದ ಯಕ್ಷ ದಿಗ್ಗಜರ ಕಲಾವೈಖರಿಗೆ ಮನಸೋತು ಇವರ ಹಿರಿಯರಾದ ವಾಲ್ಪಾಡಿ ಪಟೇಲ್ ದಿವಂಗತ ಬ್ರಹ್ಮಯ್ಯ ಹೆಗ್ಡೆಯವರ ಮತ್ತು ತಂದೆ ತಾಯಿಯವರ ಯಕ್ಷಗಾನಾಭಿರುಚಿಯೇ ಇವರಿಗೆ ಈ ಕ್ಷೇತ್ರದತ್ತ ಪ್ರೇರಣೆಯ ಮೂಲವಾಯಿತು. ಯಕ್ಷಗಾನ ಕ್ಷೇತ್ರವಲ್ಲದೆ ಧಾರ್ಮಿಕ ಸಾಮಾಜಿಕ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಿ ಅನೇಕ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಿದ ಸುಜಯ್ ಹೆಗ್ಡೆ ಕುತ್ಲೂರು ರವರು ಯಕ್ಷಧ್ರುವತಾರೆ ಕಾರ್ಯಕ್ರಮದ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಅದೇ ಆರಾಮಾಗಿದ್ದೇನೆ.
ಸರ್, ಈಗ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಮಾತಾಡೋದಾದ್ರೆ ಯಕ್ಷಕಲಾ ಜೀವನದ ಬಗ್ಗೆ ಮತ್ತೆ ಮಾತಾಡುವ. ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಬಾಲ್ಯ ಜೀವನ, ನಿಮ್ಮ ವಿದ್ಯಾಭ್ಯಾಸ ಮತ್ತೆ ಮತ್ತೆ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹೇಳೋದಾದ್ರೆ.
ಬಾಲ್ಯದ ಜೀವನದಲ್ಲಿ ನಮ್ಮ ತುಂಬ ಕಷ್ಟದ ಜೀವನ ಆಗ. ಈಗಿನ ಹಾಗೆಲ್ಲ ವ್ಯವಸ್ಥೆ ಇಲ್ಲ. ಶಾಲೆಗೆ ಹೋಗಬೇಕಾದ್ರೆ ತುಂಬ ದೂರ ನಡ್ಕೊಂಡು ಹೋಗ್ತಿದ್ದೆವು ನಾವು. ಮತ್ತು ತಂದೆಯವರು ಆಗ ಟೀಚರ್ ಆಗಿದ್ದರು.
ಹ್ಮ್
ಟೀಚರ್ ಆಗಿದ್ದರು ಆವಾಗ ಆವಾಗದ ಸಮಯಕ್ಕೆ ಸಂಬಳ ಎಲ್ಲ ತುಂಬ ಕಡಿಮೆ ಅಲ್ಲ, ಹಾಗಾಗಿ ನಾವು ಸ್ವಲ್ಪ ಕಷ್ಟದಲ್ಲಿ ಜೀವನ ತೆಗೆದವರು. ಮತ್ತು ಸ್ವಲ್ಪ ಕೃಷಿ ಇತ್ತು ತಂದೆಯವರಿಗೆ. ಶಿಕ್ಷಣ ಇದು ಶಿಕ್ಷಕ ವೃತ್ತಿಯೊಂದಿಗೆ ಅವರು ಸ್ವಲ್ಪ ಕೃಷಿಯನ್ನು ಮಾಡಿಕೊಂಡಿದ್ದರು. ಅದರಿಂದಾಗಿ ನಮ್ಮ ಜೀವನ ದೊಡ್ಡ ಕಷ್ಟ ಅಂತಲ್ಲ, ಅಂತೂ ಒಂದು ಮಧ್ಯ ಸ್ತರದಲ್ಲಿ ಸಾಗ್ತಿತ್ತು.
ಹಾಂ
ನನಗೆ ಸಂಗೀತ ಆವಾಗಲೂ ಸಂಗೀತದಲ್ಲಿ ತುಂಬ ಆಸಕ್ತಿ.
ಹಾಂ
ನಾನು ಮೂರನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ ತಾಲೂಕು ಮಟ್ಟದಲ್ಲಿ ಸ ಸುಮಾರು ಎಂಬತ್ತ ಮೂರನೇ ಇಸುವಿ ಕಾಣ್ತದೆ. ಎಂಬತ್ತ ಎರಡು ಎಂಬತ್ತ್ಮೂರನೇ ಇಸುವಿಯಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಮೂರನೇ ಕ್ಲಾಸಿನಲ್ಲಿ ಪಡ್ಕೊಂಡಿದ್ದೇನೆ. ಬಹುಶಃ ಎಂಬತ್ತ್ಮೂರಕ್ಕಿಂತಲೂ ಮೊದಲು ಕಾಣ್ತದೆ.
ಹಾಂ
ಆವಾಗ ನನಗೆ ನಾನು ಕೊಕ್ರಾಡಿ ಶಾಲೆ, ನಾನು ಪ್ರೈಮರಿ ಶಾಲೆ ಓದಿದ್ದು ಕೊಕ್ರಾಡಿ, ನಮ್ಮ ವೇಣೂರು ಸಮೀಪ.
ಹ್ಮ್
ಅಲ್ಲಿ ಒಬ್ಬರು ನಮ್ಮ ಅಧ್ಯಾಪಕರಿದ್ದರು, ನವೀನ್ ಚಂದ್ರ ಬಲ್ಲಾಳ್ ಅಂತ.
ಹಾಂ
ಅವರು ನಾನು ತಾಲೂಕು ಮಟ್ಟದಲ್ಲಿ ಸಂಗೀತ ಅಭ್ಯಾ ಅಭ್ಯಾಸ ಮಾಡಿ, ಶಾಲೆಯಲ್ಲಿ ಅಭ್ಯಾಸ ಅಂತೇಳಿದರೆ ಬೇರೆ ಏನು ಶಾಸ್ತ್ರೀಯ ಅಲ್ಲ, ಅಭ್ಯಾಸ ಸಂಗೀತ ಹೇಳಿ ಪ್ರಥಮ ಪ್ರ ಇದು ಪ್ರಶಸ್ತಿಯನ್ನು ಪಡಿಬೇಕು ಅಂತೇಳಿ ತುಂಬ ಅವರು ಒಂದು ಸಾಧನೆ ನನಗೆ ಅವರೊಂದು ಹಠ ಮಾಡಿ ನನ್ನಲ್ಲಿ ಒಂದು ಎರಡು ಮೂರು ದಿವಸ ಒಂದೊಂದು ಪ್ರೇಡು ದೇಶಭಕ್ತಿ ಗೀತೆಯನ್ನು ಹಾಡಿಸಿ ತಾಲೂಕು ಮಟ್ಟದಲ್ಲಿ ಪ್ರೈಸ್ ತಂದಿದ್ದೇನೆ ನಾನು ಆವಾಗಿನ ಕಾಲದಲ್ಲಿ.
ಹಾಂ ಹಾಂ ಹಾಂ
ಇವಾಗಾದರೆ ದೊಡ್ಡ ಪ್ರಚಾರ ಆಗ್ತಿತ್ತು ಅದು.
ಹಾಂ
ಅದಕ್ಕೆ ನಮಗೆ ಶಾಲೆಯಲ್ಲಿ ಕೂಡ ದೊಡ್ಡ ಮೆರವಣಿಗೆ, ಅದು ಸನ್ಮಾನ ಆ ಕಾಲದಲ್ಲಿ ಮಾಡಿದ್ದಾರೆ.
ಹಾಂ
ಆ ನಂತರ ನಾನು ಸಂಗೀತದಲ್ಲಿ ಹಿಂದೆ ಬರಲೇ ಇಲ್ಲ. ಈಗ ಶಾಲೆಯಲ್ಲಿ ಎಲ್ಲ ಪ್ರತಿಭಾ ಕಾರಂಜಿ ಎಲ್ಲ ಆಗ್ತದಲ್ವ, ಹಾಗೂ ಹಾಗೆ ಆಗಲೂ ಆಗ್ತಿತ್ತು.
ಹಾಂ ಹಾಂ
ಮತ್ತು ಆನಂತರ ಪ್ರತಿ ವರ್ಷ ವರ್ಷವೂ ನಾನು ಪ್ರೈಸ್ ತಗೊಳ್ತಿದ್ದೆ. ಮತ್ತು ಹೈಸ್ಕೂಲು ಮಟ್ಟದಲ್ಲಿ ಕೂಡ ನಾನು ಸಂಗೀತದಲ್ಲಿ ಒಲವು ಜಾಸ್ತಿ ನನಗೆ. ಹಾಗೆ ನಮ್ಮ ಅದೇ ನಾ ಅದೇ ರೀತಿ ನಾನು ಮತ್ತೆ ಮುಂದೆ ಬೆಳೀತಾ ಹೋದಾಗ ಯಕ್ಷಗಾನದ ಒಂದು ಗೀಳು ಹಿಡಿತ ಬಂತು. ತಂದೆಯವರು ಕೂಡ ನಂದು, ಅವರು ಶಿಕ್ಷಕರಾಗಿದ್ದುಕೊಂಡು ಶಾಲೆಯಲ್ಲಿ ಮಕ್ಕಳಿಗೆ ಪ್ರಸಂಗವನ್ನು ತಾನೇ ಬರೆದು ಮಕ್ಕಳಿಗೆ ಅದನ್ನು ಟ್ರಯಲ್ ಕೊಟ್ಟು ಅವರೇ ಪ್ರದರ್ಶನ ಮಾಡಿಸಿದ್ದುಂಟು.
ಹಾಂ
ಹೆಣ್ಣು ಮಕ್ಕಳಿಗೆ ಒಂದು ವಿದುರ ನೀತಿ ಅಂತೇಳಿ ಒಂದು ಅವರೇ ಒಂದು ಪುರಾಣವನ್ನು ಓದಿ ತಯಾರು ರಚಿಸಿದ್ದು.
ಹಾಂ
ಗಂಡು ಮಕ್ಕಳಿಗೆ ಟೆರೈನ್ ಕಾಳಗ ಅಂತ ನಮ್ಮ ದೇಶಕ್ಕೆ ಇವರ ಯಾರು ಹೊರದೇಶದವರ ದಾಳಿ ಆಯ್ತಲ್ವ, ಅದನ್ನೊಂದು ಮುಂದಿಟ್ಟುಕೊಂಡು ಆ ರೀತಿ ಒಂದು ಕತೆ ಮಾಡಿ ಒಂದು ವರ್ಷ ಒಂದೆರಡು ಮೂರು ಪ್ರಯೋಗ ಮಾಡಿದ್ದಾರೆ ಅವರು.
ಹಾಂ
ಅದೇ ಅದೇ ಒಂದು ಹುಚ್ಚು ನನಗೆ ಯಕ್ಷಗಾನದ ಒಂದು ಅಭಿರುಚಿ ಅಲ್ಲಿಂದ ಬಂತು ಅಂತ ಹೇಳ್ಬೋದು.
ಹ್ಮ್ ಹಾಂ
ಮತ್ತು ಯಕ್ಷಗಾನದಲ್ಲಿ ತುಂಬ ಅವರಿಗೆ ಮೊದಲೆಲ್ಲ ಅವರ ಇದು ಯೌವನದ ಕಾಲದಲ್ಲಿ ಎಲ್ಲ ಈ ನಮ್ಮ ಗದ್ದೆ ಬದಿಯಲ್ಲೆಲ್ಲ ಒಂದು ಜಾಗ ಇರ್ತದೆ, ಅಲ್ಲೆಲ್ಲ ಅವರೊಂದು ಬೈಲಿನವರು ಸೇರಿಕೊಂಡು ಸುಮ್ಮನೆ ಮಾತಾಡೋದು, ತಾಳಮದ್ದಲೆ ಅರ್ಥ ಹೇಳೋದು, ಈ ರೀತಿ ಎಲ್ಲ ಮಾಡ್ತಿದ್ರಂತೆ.
ಹಾ ಹಾ
ಅದೇ ಒಂದು ಆ ರೀತಿ ನನಗೆ ಬೆಳೀತಾ ಬಂತು. ಮತ್ತು ನಮ್ಮ ಅಜ್ಜನವರು ಕೂಡ, ತಾಯಿಯ ತಂದೆಯವರು ಕೂಡ ದೊಡ್ಡ ಯಕ್ಷಗಾನ ಅಭಿಮಾನಿ. ಅವರು ಕಾಬೆಟ್ಟು ಏಳ್ನಾಡು ಗುತ್ತು ಮನೆತನದವರು, ಬ್ರಹ್ಮಯ್ಯ ಹೆಗಡೆ ಅಂತೇಳಿ. ಅವರು ವಾಲ್ಪಾಡಿಯಲ್ಲಿ ಪಟೇಲರಾಗಿದ್ದರು.
ಹ್ಮ್
ಅವರ ಕಾಲದಲ್ಲಿ ಆಗ ಕುಂಡಾವು ಮೇಳ ಮತ್ತು ಬೇರೆ ಬೇರೆ ಮೇಳಗಳಿದ್ದುವಾಗ ಅವರು ವಾರಕ್ಕೆ ಒಂದು ಎರಡು ಆಟ ಅವರ ಬಾಕಿಮಾರು ಗದ್ದೆಯಲ್ಲಿ ಅವರು ಪಟೇಲೆ ಪಟೇಲರು ನಮಗೆ ಒಂದು ಕ್ಯಾಂಪ್ ಆಗಬೇಕು, ಆಗ ಪಡಿಯಕ್ಕೆ ಅಲ್ವಾ ಅಷ್ಟೇ, ಮತ್ತೊಂದು ಕೊಟ್ಟದ್ದು ಎಷ್ಟನ್ನು ಆಗ ಆಣೆ ಲೆಕ್ಕದಲ್ಲಿ ಎಲ್ಲ ದುಡ್ಡು ಸ್ವಲ್ಪ ಕೊಟ್ಟು ವಾರಕ್ಕೆ ಒಂದೆರಡು ಆಟ ಆಡಿಸ್ತಿದ್ರಂತೆ ಅವರು.
ಹ್ಮ್ ಹಾ ಹಾ ಹಾ
ಅವರ ಮನೆಯಲ್ಲಿ ಜಾಗಟೆ ಎಲ್ಲ ಇತ್ತು, ಪುಸ್ತಕ ಎಲ್ಲ ಇತ್ತು ತುಂಬ, ನಾವು ಸಣ್ಣ ಇರುವಾಗ ನೋಡಿದ್ದೇವೆ. ಹಾಗೆ ಪರಂಪರೆ, ತಾಯಿಯವರಿಗೆ ಕೂಡ ಸಂಗೀತ ಅಭ್ಯಾಸ ಸ್ವಲ್ಪ ಇತ್ತು. ಆ ಪರಂಪರೆಯಿಂದ ನನಗೆ ಯಕ್ಷಗಾನದ ಒಲವು ಜಾಸ್ತಿ ಆಗ್ತಾ ಬಂತು,
ನಿಮ್ಮ ಕುಟುಂಬದಲ್ಲಿ ರಕ್ತಗತವಾಗಿ ಬಂತು.
ರಕ್ತಗತವಾಗಿ ಸ್ವಲ್ಪ ಬಂತು ಅಂತ ಹೇಳ್ಬೋದು.
ಮತ್ತೆ ನಿಮ್ಮ ಹುಟ್ಟಿದ ಪರಿಸರದ ಬಗ್ಗೆ ಹೇಳೋದಾದ್ರೆ?
ಹುಟ್ಟಿದ ಪರಿಸರ, ನಾನು ನಮ್ಮ ಊರು ಕುತ್ಲೂರಲ್ಲಿ ಹುಟ್ಟಿದ್ದು. ಕುತ್ಲೂರಲ್ಲಿ ಯಕ್ಷಗಾನದ ಸ್ವಲ್ಪ ಅಭಿರುಚಿಯವರು ಹೆಚ್ಚಾಗಿದ್ದರು. ನಮ್ಮಲ್ಲಿ ಒಂದು ಯಕ್ಷಗಾನ ಸಂಘ ಮೊದಲು ಅವರೊಬ್ಬರು ಮಾಡಿದರು, ಅವರ ಬೆಳಕ ಚಂದ್ರರಾಜ ಹೆಗಡೆ, ಮತ್ತು ಅಲ್ಲಿ ನನ್ನ ತಂದೆಯವರು ಕೂಡ ಅದರಲ್ಲಿ ಒಬ್ಬ ಸದಸ್ಯ, ವೇಷ ಮಾಡ್ತಿದ್ರು ಅವರು ಕೂಡ ಅವರು ಕೂಡ ಅದರಲ್ಲಿ ವೇಷ ಮಾಡ್ತಿದ್ರು.
ಹ್ಮ್
ಒಂದು ಕೂಟ ಎಲ್ಲ ಮಾಡಿ ತುಂಬ ಜನ ಇದ್ದರು ಅದರಲ್ಲಿ.
ಹ್ಮ್
ಮತ್ತು ವಾರ ತಿಂಗಳು ತಿಂಗಳು ತಾಳಮದ್ದಲೆಲ್ಲ ಅವರ ಮನೆಯಲ್ಲಿ ಆಗ್ತಿತ್ತು. ಆ ರೀತಿ ಒಂದು ಪರಿಸರ, ಯಕ್ಷಗಾನ ಪರಿಸರ ಇತ್ತು. ಮತ್ತು ನಾನು ಕೂಡ ಯಕ್ಷಗಾನ ಮೇಳಕ್ಕೆ ಹೋದ ಮೇಲೆ ನಾನು ಒಂದು ಅಲ್ಲಿ ಯಕ್ಷಗಾನ ಸಂಘವನ್ನು ಸ್ಥಾಪನೆ ಮಾಡಿ ಒಂದು ತುಂಬ ವರ್ಷ ನಡೆದಿತ್ತು. ಮತ್ತೆ ಕಾರಣಾಂತರಗಳಿಂದ ಅದು ನಿಂತು.
ಅಂದ್ರೆ ನೀವೀಗ ತಾಳಮದ್ದಲೆಯಲ್ಲಿ ಮೊದಲು ಪಾದಾರ್ಪಣೆ ಮಾಡಿದ್ದ?
ಅಲ್ಲ, ತಂದೆಯವರು ಹೇಳಿ ನಾನು ಆ ಪರಂಪರೆ ನನಗೆ ಬಂತು ಅಂತ.
ಹಾ ಹಾ
ತಂದೆಯವರು ನಮ್ಮ ಊರಿನ ಯಕ್ಷಗಾನ ಕೂಟದಲ್ಲಿ ಭಾಗವಹಿಸ್ತಿದ್ರು ನೋಡಿ, ಅದು ಅಭಿರುಚಿ.
ಹಾ
ಆ ಪರಂಪರೆಯಿಂದ ನನಗೆ ಯಕ್ಷಗಾನ ಸ್ವಲ್ಪ ಬಂತು, ಆಸಕ್ತಿ ಬಂತು ಅಂತ.
ಹಾ ಆಸಕ್ತಿ ಬಂತು ಅದರಲ್ಲಿ. ಹಾ
ಹಾಗೆ ಅಲ್ಲೇ ಮತ್ತು ಪರಿಸರದಲ್ಲಿ ಕೂಡ, ನಮ್ಮ ಊರಿನ ಪರಿಸರದಲ್ಲಿ ಕೂಡ ಯಕ್ಷಗಾನ ತುಂಬ ಒಂದು ಅಭಿಮಾನ ಇರುವಂಥವರು, ಕಲಾಭಿಮಾನಿಗಳು ಹೆಚ್ಚು ನಮ್ಮ ಊರಿನಲ್ಲಿ.
ಹಾ ಹಾ
ಈಗ ಕುಗ್ರಾಮ ಅಂತ ಆದರೂ ಕೂಡ ಕುತ್ಲೂರು ಅಂತ ಹೇಳಿದರೆ ಭಾರಿ ಒಂದು ಮಲೆನಾಡು ಬದು ಪರ್ವತ ಬದಿಯಲ್ಲಿರುವಂಥ ಒಂದು ಊರದು.
ಹಾ
ಅಲ್ಲಿ ಕೂಡ ಯಕ್ಷಗಾನದ ಪರಂಪರೆ ತುಂಬ ಇತ್ತು. ಅಲ್ಲಿ ತುಂಬ ಮನೆತನದವರು ಇದ್ದಾರೆ, ಬ್ರಾಹ್ಮಣ ಮನೆತನದವರು ಇದ್ದಾರೆ, ಜೈನ ಮನೆತನದವರು ಇದ್ದಾರೆ, ಬಂಟ ಮನೆತನದವರು ಇದ್ದಾರೆ, ನಾವು ಹೆಗ್ಗಡೆ ಮನೆತನದವರು ಇದ್ದಾರೆ. ಎಲ್ಲರಿಗೊಂದು ಯಕ್ಷಗಾನ ಅಭಿರುಚಿ ಇದ್ದವರೇ ಅಲ್ಲಿ.
ಹಾ
ಹಾಗಾಗಿ ನನಗೆ ಸ್ವಲ್ಪ ಯಕ್ಷಗಾನದ ಒಂದು ಹೆಚ್ಚಾಗಿ ಒಲವು ಬಂತು ಅಂತ ಹೇಳ್ಬೋದು.
ಶಾಲೆಯ ಸಂದರ್ಭದಲ್ಲಿ ಯಾವುದಾದರೂ ವೇದಿಕೆಯಲ್ಲಿ ಯಕ್ಷಗಾನ ಭಾಗವತಿಕೆ ಮಾಡಿದ್ದಿದೆಯಾ?
ಶಾಲೆಗೆ ಹೋಗುವಾಗ ನಾನು ಯಕ್ಷಗಾನದಲ್ಲಿ ವೇಷ ಅದೇನೋ ಮಾಡಲಿಲ್ಲ, ಪದ್ಯ ಹೇಳಲಿಲ್ಲ.
ಹಾ
ಇದು ಈ ದೇಶಭಕ್ತಿ ಗೀತೆ, ಜಾನಪದ ಗೀತೆ, ಇದರಲ್ಲಿ ನಾನು ಹೆಚ್ಚು ಭಾಗವಹಿಸ್ತಿದ್ದೆ.
ಒಟ್ಟಾರೆಯಾಗಿ ನಿಮಗೆ ಒಂದು ಭಾಗವತಿಕೆಗೆ ಸಂಗೀತವೇ ಒಂದು ತಳಹದಿ ಆಗಿತ್ತು.
ಹೌದು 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 ಹೌದು.
ಹಾ
ಅಂದರೆ ನೋಡಿ, ಶ್ರುತಿ ಜ್ಞಾನ, ಸಂಗೀತ ಶ್ರುತಿ ಜ್ಞಾನ ಮುಖ್ಯ ಬೇಕು.
ಹಾ
ಮತ್ತೊಂದು ಆ ಪದ್ಯವನ್ನು ಹೇಳುವಂಥ ಲಯ ಜ್ಞಾನಗಳದು ಹುಟ್ಟು ಹೆಚ್ಚಾಗಿ ಬರ್ತದೆ. ನನಗೆ ಅದು ನಾನೇನು ಕಲಿಯದೆ ಅದು ಹುಟ್ಟಿನಿಂದಲೇ ನನಗೆ ಬಂದಿದೆ.
ಹ್ಮ್
ಆ ರೀತಿ ನಾನು ಅದಕ್ಕೆ ಒಂದು ನನಗೆ ಯಕ್ಷಗಾನ ಕಲೀಲಿಕ್ಕೆ ಅದೊಂದು ಪೂರಕವಾಯಿತು ಅಂತ ಹೇಳ್ಬೋದು.
ಹಾ ಮತ್ತೆ ನೀವು ಆಗ್ಲೇ ಹೇಳಿದ್ರಿ ನಿಮ್ಮ ಪರಿಸರದಲ್ಲಿ ಯಕ್ಷಗಾನ ಎಲ್ಲ ಆಗ್ತಾ ಇತ್ತು, ಅದಕ್ಕೆ ಹೋಗ್ತಾ ಇದ್ರಿ. ಅಲ್ಲಿನ ಒಂದು ಅನುಭವ ಈ ನಿಮ್ಮ ಒಂದು ಯಕ್ಷಗಾನಕ್ಕೆ ಪೂರಕವಾಗಿತ್ತು.
ಹೌದು ಹೌದು. ನಾನು ಈಗ ಅವರು ನನ್ನ ತಂದೆಯವರು ವೇಷ ಮಾಡುವಾಗ ನಾವು ಸಣ್ಣದಿದ್ದು ಇದ್ದೆ, ಆವಾಗ ನಾನು ನೋಡಲಿಕ್ಕೆ ಹೋಗ್ತಿದ್ದೆ.
ಹ್ಮ್.
ನಾವೆಲ್ಲ ಮನೆಯಿಂದ ಹೋಗ್ತಿದ್ವು ಆಟಕ್ಕೆ. ಆವಾಗ ನಾವು ಒಂದು ನೋಡುವಾಗ ಖುಷಿಯಾಯಿತು, ನಾವು ಒಂದು ಈ ರೀತಿ ಮಾಡಬೇಕು ಅಂತ ಸ್ವಾಭಾವಿಕವಾಗಿ ಸಣ್ಣ ಮಕ್ಕಳಿಗೆ ಅದು ಹುಟ್ಟಿಕೊಳ್ಳೋದು, ಹಾಗೆ ನನಗೆ ಕೂಡ ಆಯಿತು. ಮತ್ತು ಅದಕ್ಕಿಂತಲೂ ನನಗೆ ಅಭಿರುಚಿ ಇನ್ನೊಂದು ಹೇಳುವುದಾದರೆ, ನಾವು ಅದೇ ಮತ್ತೆ ಮತ್ತೆ ನಾವು ಮುಂದೆ ಬರುವಾಗ ನನ್ನ ಅಣ್ಣ ಒಬ್ಬ ದೊಡ್ಡ ಯಕ್ಷಗಾನದ ಅಭಿಮಾನಿ.
ಹಾ.
ಆವಾಗಿನ ಕಾಲದಲ್ಲಿ ಈ ಟೇಪ್ ರೆಕಾರ್ಡೆಲ್ಲ ಅಂದರೆ ಸ್ವಲ್ಪ ಶ್ರೀಮಂತರ ಮನೆಯಲ್ಲಿ ಇರುವಂಥದ್ದಲ್ವ.
ಹ್ಮ್. ಹೌದು.
ನಮಗೆ ಅಣ್ಣನಿಗೆ ಯಕ್ಷಗಾನ ಕೇಳುವುದು ಅಂತ ಹೇಳಿದರೆ ತುಂಬ ಹುಚ್ಚು, ಕ್ಯಾಸೆಟ್ ಹಾಕಿ.
ಹಾ.
ಇದು ಆವಾಗ ಕಾಳಿಂಗನ ಒಡ್ರ ಚೆಲುವೆ ಚಿತ್ರಾವತಿ ಪ್ರಸಂಗ ಮತ್ತು ನಾಗಶ್ರೀ ಪ್ರಸಂಗ ಇದೆಲ್ಲ ಹಿಟ್ಟಾಗಿರುವಂಥ ಸಂದರ್ಭದಲ್ಲಿ ಇವ ಅಣ್ಣ ಏನು ಮಾಡಿದ ಅಂತ ಹೇಳಿದರೆ, ಟೇಪ್ ರೆಕಾರ್ಡ್ ತಂದು ಮನೆಯಲ್ಲಿ ಇವತ್ತು ಯಕ್ಷಗಾನ ಕೇಳಲಿಕ್ಕುಂಟು, ಎಲ್ಲ ಬೇಗ ಬೇಗ ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಅಂತ.
ಹ್ಮ್.
ನಾವೆಲ್ಲ ಸಣ್ಣದಿದ್ದೆ ಅವಾಗ. ಹಾಗೆ ಆ ದಿವಸ ನಾನು ಒಂದು ದಿವಸ ಅದು ಚೆಲುವೆ ಚಿತ್ರಾವತಿ ಪ್ರಸಂಗ ನನಗೆ ಅದು ಸರಿ ನೆನಪು.
ಹಾ.
ಅಲ್ಲಿಂದ ನನಗೆ ಸ್ವಲ್ಪ ಯಕ್ಷಗಾನದ ಪದ್ಯ ಯಕ್ಷಗಾನದ ಪದ್ಯ ನನಗೆ ಸ್ವಲ್ಪ ಹಿಡ್ಕೊಂಡದನ್ನು ಅಲ್ಲಿಂದ ಹಾಡನ್ನು ನಾವು ಬಿಟ್ರೆ ಚೆಲುವೆ ಚಿತ್ರಾವತಿ ಪ್ರಸಂಗದ ಪದ್ಯ, ಅದರಲ್ಲಿ ಒಂದು ಪದ್ಯ ಉಂಟು, ಗೋವುಗಳ ಒಂದು ಇದನ್ನು ಹೇಳುವಂಥ ಪದ್ಯಗಳು, ಮತ್ತು ನಾಗಶ್ರೀದ್ದು ಕೆಲವೆಲ್ಲ ಪದ್ಯಗಳು ಈಗ ನನಗೆ ಸರಿ ನೆನಪು ಬರೋದಿಲ್ಲ.
ಹಾ. ಹಾ.
ಆ ಹೈ ಪಿಚ್ಚಲ್ಲಿ ಹೇಳುವಂಥದ್ದೊಂದು ಇದನ್ನು ಹೇಳಿ ನೋಡುವಾಗ ಕೇಳಿ ನಾವೆಲ್ಲೊಂದು ಮೈ ರೋಮಾಂಚನ ಆಗುವ ರೀತಿ ಇತ್ತು ಆವಾಗ, ಸಣ್ಣ ಮಕ್ಕಳಲ್ವ.
ಹಾ. ಹಾ.
ಆಗ ಆನಂತರ ನಾನು ಯಕ್ಷಗಾನ ಹಾಡನ್ನು ಸ್ವಲ್ಪ ಹಿಡ್ಕೊಂಡದ್ದು ಹಾಗೆ. ಅಲ್ಲಿಗೆ ಆಗ ನಾನು ಅದೇ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಏನ
ಅಂದ್ರೆ ನೀವು ಮೊದಲು ಯಕ್ಷಗಾನ ನೋಡುವಾಗ ನಿಮ್ಗೆ ಆ, ವೇಷಧಾರಿ ಆಗ್ಬೇಕಂತ ಒಂದು ಕನಸು ಬಂತಾ ಅಥವಾ ಭಾಗವತರಾಗ್ಬೇಕು?
ಇಲ್ಲ, ಭಾಗವತಿಗೆ ಮಾಡಬೇಕಂತೇಳಿ ಕನಸು ಬಂದದ್ದು.
ಹಾ.
ಭಾಗವತಿಗೆ ಮಾಡಬೇಕಂತ ಏಳನೇ ಕ್ಲಾಸು ನಾನು ಪ ಪಾಸಾಗಿ ಏಳನೇ ಕ್ಲಾಸಿಂದ ನಾನು ಕೇಂದ್ರಕ್ಕೆ ಹೋಗುದಂತೇಳಿ ಹೋದದ್ದು. ನಾನು ತಂದೆಯವರನ್ನು ಹೇಳಿ ಅವರು ಬಿಡಲಿಲ್ಲ.
ಹಾ. ಇದೆಷ್ಟನೇ ವಯಸ್ಸಿಗೆ?
ಏಳನೇ ಏಳನೇ ಕ್ಲಾಸು ನಾನು ಆಗ ಏನಂದರೆ ಹನ್ನೊಂದು ಹನ್ನೆರಡು ವರ್ಷ ಹೋದದ್ದೆ ಕೇಂದ್ರಕ್ಕೆ.
ಇದೆಷ್ಟನೇ? ಹಾ. ಹಾ. ಹಾ.
ಧರ್ಮಸ್ಥಳ ಕೇಂದ್ರಕ್ಕೆ ಹೋಗಿ ಅಲ್ಲಿ ಇಂಟರ್ವ್ಯೂ ಉಂಟಲ್ಲ, ಇಂಟರ್ವ್ಯೂಯಲ್ಲಿ ಪಾಸ್ ಆಯಿತು. ಪಾಸಾಗಿ ಏನಾಯಿತು ಅಂತ ಹೇಳಿದರೆ ಅಲ್ಲಿ ನರೇಂದ್ರ ಕುಮಾರ್ ಅಂತ ಇದ್ದಾರೆ, ಅವರು ಹೈಸ್ಕೂಲ್ ವಾರ್ಡನ್ ಮತ್ತು ಯಕ್ಷಗಾನದ ಕೇಂದ್ರದ ಎಲ್ಲ ಉಸ್ತುವಾರಿ ನೋಡಿಕೊಳ್ಳುವವರು, ಪಾಂಡುರಂಗ ಠಾಕ್ರೆ ಮತ್ತು ನರೇಂದ್ರ ಕುಮಾರ್ ಅಂತೇಳಿ ಪಿ ಟಿ ಮಾಸ್ಟರ್ ಅವರು. ಅವರು ನನ್ನ ಇಂಟರ್ವ್ಯೂಯಲ್ಲಿ ಪಾಸಾಯಿತು. ಅವರು ದೊಡ್ಡಮ್ಮ ಎಲ್ಲ ಬಂದಿದ್ದರು. ಮತ್ತು ಇವರೆಲ್ಲ ಬಂದು ನನ್ನ ತಂದೆಯವರನ್ನು ಕರೆದು ಹೇಳಿದರು, ಮಾಸ್ಟ್ರೇ ಇವರೀಗ ಬರೇ ಸಣ್ಣ ಪ್ರಾಯ, ಇಷ್ಟು ಸಣ್ಣ ಪ್ರಾಯದಲ್ಲಿ ನಿದ್ರೆ ಬಿಟ್ಟರೆ ಭಾರಿ ಕಷ್ಟ ಆಗ್ಬೋದು, ಒಂದು ನೀವು ಕೆಲಸ ಮಾಡಬೇಕು ಮಾಡ್ಬೋದು ಏನಂದರೆ ಈಗ ಇಲ್ಲಿ ಹೈಸ್ಕೂಲ್ ಉಂಟು, ಹಾಸ್ಟೆಲ್ ಉಂಟು, ನಾನೇ ಅಲ್ಲಿ ವಾರ್ಡನ್, ನೀವು ಇಲ್ಲಿ ಹೈಸ್ಕೂಲಿಗೆ ಇಲ್ಲಿ ಸೇರಿಸಿ, ಆನಂತರ ಒಂದು ಮೂರು ವರ್ಷ ಇಲ್ಲಿ ಹೈಸ್ಕೂಲ್ ಓದಿ ಆನಂತರ ನಾನು ನಾವೇ ತಗೊಳ್ತೇವೆ ಕೇಂದ್ರಕ್ಕೆ ಅಂತ ಹೇಳಿದರು. ಆಯಿತು ಅಂತೇಳಿ ತಂದೆಯವರು ಒಪ್ಪಿಕೊಂಡ್ರು. <laughs> ನಾನು ಒಲ್ಲದ ಮನಸ್ಸಿಂದ ಹೋದೆ. ಮತ್ತು ಅದಕ್ಕೆ ಅಂದರೆ ಮೂರು ವರ್ಷ ಅಲ್ಲಿ ಎರಡು ವರ್ಷ ಅಲ್ಲಿ ಹೈಸ್ಕೂಲ್ ಶಿಕ್ಷಣ ಮುಗಿಸಿ ಮತ್ತೆ ನಾನು ಊರಲ್ಲಿ ಮುಂದುವರಿಸಿದೆ. ಮತ್ತು ಪುನಃ ಅದೇ ಕೇಂದ್ರಕ್ಕೆ ಹೋದೆ. ಹೋಗಿ ಅಲ್ಲಿ ಆಯಿತು. ಆಗ ಗೋಪಾಲಕೃಷ್ಣ ಕುರುಪ್ ಅಂತೇಳಿ ಗುರುಗಳು,
ಹಾ.
ಇದಕ್ಕೆ ಭಾಗವತಿಗೆ ಅಭ್ಯಾಸ ಮಾಡಲಿಕ್ಕೆ. ನಾಟ್ಯ ಅಭ್ಯಾಸ ಮಾಡಲಿಕ್ಕೆ ಕರ್ಗಲ್ ವಿಶ್ವೇಶ್ವರ ಭಟ್ರು ಆವಾಗ. ಹಾಗೆ ಅಲ್ಲಿ ಯಕ್ಷಗಾನ ಕಲಿ.
ಅಂದ್ರೆ ನೀವು ಈಗ ಆಗಲೇ ಹೇಳಿದ್ರೆ ಆ, ಒಂದು ಪ್ರ- ಸಂದರ್ಶನ ಇಂಟರ್ವ್ಯೂ ಅಂತ ಇರ್ತದೆ ಅಂತ, ಅದೇಗೆ ಇರ್ತದೆ ಅನ್ನುವಂಥದ್ದು?
ಹೌದು, ಇಂಟರ್ವ್ಯೂ ಅಲ್ಲಿ ಹೇಗೆ ಅಂತ ಹೇಳಿದರೆ, ನಿಮಗೆ ಬಂದ ಪದ್ಯವನ್ನು ಹೇಳಿ ಅಂತ, ನಿಮಗೆ ಇರು ಗೊತ್ತಿರುವ ಪದ್ಯವನ್ನು ಹೇಳಿ ಅಂತ ಹೇಳ್ತಾರೆ ಅಲ್ಲಿ.
ಆ ಆ ಅಂದ್ರೆ ಭಾಗವತಿಗೆ ತರ.
ನಾನು ಭಾಗವತಿ ಆಗ್ಬೋದು, ಬೇರೆ ಪದ್ಯವೂ ಆಗ್ಬೋದು, ಯಾಕೆಂದರೆ ಶ್ರುತಿಯೆಲ್ಲ ಇರ್ತಾರೆ ಅಲ್ಲಿ.
ಆ ಆ ಆ
ಶ್ರುತಿಯನ್ನು ಇಟ್ಟು ಹೇಳಿಸ್ತಾರೆ, ಶ್ರುತಿಗೆ ಸ್ವರ ಸೇರ್ತದ ಅಥವಾ ಹೇಳುವ ಅಂದರೆ ಇದರಲ್ಲಿ ಒಂದು ಲಯ ಅಂತೇಳಿ ಗೊತ್ತಾಗ್ತದೆ ಅಂತೇಳಿ. ಆವಾಗ ಅದೇ ನಾನು ಹೇಳಿದಲ್ಲ, ತಂದೆಯವರಿಗೆ ಪದ್ಯ ಹೇಳುವ ಮತ್ತು ಆಟ ಆಡಿಸುವ, ಅವರು ಈ ಪಂಚವಟಿ ಪ್ರಸಂಗದ ಕೋಮಲಾಂಗಿ ಕೇಳಿ ಪದ್ಯವನ್ನು ಮನೆಯಲ್ಲಿ ಹೇಳ್ತಾ ಇರೋದು.
ಆ ಆ
ಹ್ಞೂ ಮತ್ತೊಂದು ಯಾವುದು ಅಷ್ಟತಾಳದ ಪದ್ಯ ಇತ್ತು, ಅದನ್ನೆಲ್ಲ ಕೇಳಿ ಕೇಳಿ ನನಗೆ ಮನಸ್ಸಿಗೆ ನೆನಪಿತ್ತು. ನಾನು ಅದನ್ನು ಹೇಳಿ ಹೇಳಿಬಿಟ್ಟೆ. ಸುಮ್ಮನೆ ತಾಳ ತಾಳ ಗೊತ್ತಿಲ್ಲ, ಹೀಗೆ ಕೂತ್ಕೊಂಡು ಅಲ್ಲಿ ತಾಳ ಹಾಕಿ ಹೇಳಿದೆ. ಅದು ಅವರಿಗೆ ಸರಿ ಅಂತ ಕಂಡಿತ್ತು.
ಅಂದ್ರೆ ನೀವು ಹನ್ನೊಂದನೇ ವಯಸ್ಸಿಗೆ ಆ ಭಾಗವತಿಗೆ.
ಯಕ್ಷಗಾನಕ್ಕೆ ಕಲೀಲಿಕ್ಕೆ ನಾನು ಹೋಗಿದ್ದೇನೆ.
ಹಾ, ಆವಾಗ ನಿಮ್ಮ ಮನೆಯವರು ತಂದೆ ತಾಯಿ ಹೇಗೆ ನಿಮ್ಗೆ ಬೆಂಬಲ ಕೊಟ್ರು ಅನ್ನುವಂಥದ್ದು?
ಅದೇ ತಂದೆಯವರಿಗೆ ಕೂಡ ಈ ಯಕ್ಷಗಾನ ಅಂತೇಳಿ ಒಲವು ಜಾಸ್ತಿ ಇದ್ದ ಕಾರಣ ಆಯಿತು ನೋಡು ಹೋಗಲಿ.
ಹಾ
ಯಕ್ಷಗಾನಕ್ಕೆ ಅವರು ಮಂಗಳೂರಿಗೆ ಬರ್ತಿದ್ರು, ಟೌನ್ ಹಾಲಿಗೆ ಆ ಕಾಲದಲ್ಲಿ.
ಹಾ
ಆ ಬೆಳಿಗ್ಗೆ ಆಟ ಅಲ್ವಾ, ಒಂದೊಂದು ಸಲ ತಾಯಿಯೂ ಕೂಡ ಬರ್ತಿದ್ರು. ಈ ನಮ್ಮ ಇವರು ಪುತ್ತೂರು ನಾರಾಯಣ ಹೆಗಡೆ ಅವರ ವೇಷ ಆವಾಗೆಲ್ಲ ತುಂಬ ಹೈಲೈಟ್ ಆಗ್ತಿತ್ತಲ್ವ ಕೆಲವು ಪ್ರಸಂಗಗಳು, ಧರ್ಮಸ್ಥಳ ಮೇಳದ್ದು, ಸಾಲಿಗ್ರಾಮ ಮೇಳದ್ದು, ಮತ್ತು ಇದರಲ್ಲಿ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇರುವ ಸಮಯದಲ್ಲಿ ಕೆಲವು ಪ್ರಸಂಗಗಳು ಹೈಲೈಟ್ ಆಗ್ತಿತ್ತು. ತರ ನಾರಾಯಣ ಹೆಗಡೆ ಅವರದ್ದು ಮಹಾರಥಿ ಕರ್ಣ, ಅದನ್ನು ವೇಷ ನೋಡಲಿಕ್ಕೆ ತಂದೆಯವರು ಅಲ್ಲಿಂದ ರಾತ್ರಿ ಮಳೆಗಾಲದಲ್ಲಿ, ಆಗ ಲ್ಯಾಂಬ್ರೇಟ್ರಿ ಸ್ಕೂಟ್ರು ಸ್ಕೂಟ್ರಲ್ಲಿ ತಾಯಿಯನ್ನು ಕರ್ಕೊಂಡು ಬಂದಿದ್ದಾರೆ ಟೌನ್ ಹಾಲಿಗೆ.
ಹಾ ಹಾ.
ನಾವಾಗ ಸಣ್ಣ ಮಕ್ಕಳು ಆಗ ಅಲ್ಲಿಗೆ ಬಂದಿದ್ದಾರೆ. ಅಂದರೆ ಅಷ್ಟು ಪ್ರಸಿದ್ಧತೆ ಪಡೆದಿತ್ತು. ಹಾಗೆ ಅವರಿಗೂ ಕೂಡ ಅಷ್ಟು ಇದಿತ್ತಲ್ಲ ನೋಡಿ. ಹಾಗಾಗಿ ನಾವು ನೋಡಿ ಇವ ಕಲೀಲಿ, ಇವನು ಕೂಡ ನಮ್ಮ ಮಗಗಳು ಹೋಗಲಿ ಅಂತೇಳಿ ಇತ್ತೇನು ಮನಸ್ಸಲ್ಲಿ. ಹಾಗೆ ನನಗೇನು ವಿರೋಧ ಮಾಡಲಿಲ್ಲ.
ಅಂದ್ರೆ ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದು ಆ, ಈ ವಿದ್ಯಾಭ್ಯಾಸಕ್ಕೆ ಏನಾದ್ರೂ ಪೆಟ್ಟು ಬೀಳ್ತದೆ ಅನ್ನುವಂಥ ಚಿಂತೆ ಇರ್ಲಿಲ್ವಾ?
ಇಲ್ಲ, ಅದು ಅದನ್ನು ಯೋಚನೆ ಮಾಡಲಿಲ್ಲ ಮಾಡಲಿಲ್ಲ ಅವಾಗ ಆವಾಗ ಮಾಡಲಿಲ್ಲ ಅವರು, ತಂದೆ ಮಾಡಲಿಲ್ಲ, ಹೋಗಲಿ ಅಂತೇಳಿ.
ಹಾ ಹಾ
ಅವರಿಗೊಂದು ಯಕ್ಷಗಾನ ಇಂಟ್ರೆಸ್ಟ್ ಇತ್ತು. ನಾನು ಕೂಡ ಪದ್ಯದಲ್ಲಿ ಸಂಗೀತ ಹೇಳ್ತಾ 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 ತುಂಬ ಶಾಲೆಯಲ್ಲಿ ಭಾಗವಹಿಸ್ತಿದ್ದೆಲ್ಲ.
ಹಾ
ಇದನ್ನು ನೋಡಿ ಭಾಗವತಿಗೆ ಆಗ್ಬೋದನ್ನು ನೋಡುವ. ಆವಾಗ ನಾವುಡ್ರ ಹೆಸರು ಎಲ್ಲ, ನಾವುಡ್ರು, ಧಾರೇಶ್ವರರು, ಇಲ್ಲಿ ಕಡತೋಕ ಮಂಜುನಾಥ ಭಾಗವತರು ಎಲ್ಲ ಹೈ ಲೆವೆಲಲ್ಲಿ, ಮತ್ತು ಪದ್ಯಾಣ ಗಣಪತಿ ಭಟ್ರು ಅವರೆಲ್ಲ ಹೈ ಲೆವೆಲಲ್ಲಿ, ಪುತ್ತಿಗೆ ರಂಗರಾಮ ಹೊಳ್ಳರು ದೊಡ್ಡ ಮಟ್ಟದಲ್ಲಿ ಎಲ್ಲ ಮಿಂಚಿ ಇತ್ತಿರುವ ಸಮಯ ಅದು.
ಹಾ ಹಾ ಹಾ
ಆವಾಗ ಖಂಡಿತ ಅವರಿಗೆ ನೋಡುವ ಹೇಳ್ತಾರೆ ಹೇಳಿ ಅಂತೇಳಿ.
ಹಾ
ಹಾಗೆ ಮತ್ತೆ ಅನಿವಾರ್ಯವಾಗಿ ಏನಾಯಿತು ಅಂತೇಳಿ ಧರ್ಮ ಆ ವರ್ಷ ಕೇಂದ್ರದಲ್ಲಿ ನಾನು ಕಲಿತು ಅವರು ಹೇಳಿದರು, ನಮ್ಮ ಮೇಳಕ್ಕೆ ಬೇಕಲ್ವ ಮಕ್ಕಳು, ಇವು ಈ ವರ್ಷದ ಮಕ್ಕಳು ಬೇಕಲ್ವ ಅಂತ ಹೇಳಿ ಯಾರನ್ನು ಚಾಯ್ಸ್ ಮಾಡ್ಬೋದು ಅಂತ ನರೇಂದ್ರ ಕುಮಾರಲ್ಲಿ ಕೇಳಿದರು.
ಹಾ. ಅಂದ್ರೆ ಮಕ್ಕಳ ಮೇಳಕ್ಕೆ ಅಥವಾ?
ಅಲ್ಲ ಅಲ್ಲ, ದೊಡ್ಡ ಮೇಳಕ್ಕೆ ದೊಡ್ಡ ಮೇಳಕ್ಕೆ ನಿತ್ಯ ವೇಷಕ್ಕೆಲ್ಲ ಆಗಿತ್ತಲ್ವ, ಸಂಗೀತಕ್ಕೂ ಬೇಕಿತ್ತಲ್ವ.
ಹಾ ಹಾ ಹಾ
ಹಾಗೆ ನಾನು ಮತ್ತು ವಾಮನ್ ಕುಮಾರ್ ವೇಣೂರು, ಪಂಜ ಕಿರಣ್ ಕುಮಾರ್ ಅಂತೇಳಿ ಒಂದೇ ಬ್ಯಾಚ್ ಆವಾಗ.
ಹಾ ಹಾ ಹಾ
ಮತ್ತು ಈಗ ಮಹೇಶ್ ಮಣಿಯಣಿ ಅಂತಿದ್ದಾರಲ್ಲ ಧರ್ಮಸ್ಥಳ, ಅವರು ಕೂಡ ನಾವು ಒಂದೇ ಬ್ಯಾಚ್ ಅವರು.
ಹಾ ಹಾ
ಈ ನಮ್ಮನ್ನು ಮೂರು ಜನರನ್ನು ಆ ಮೇಳಕ್ಕೆ ಬೇಕು ಅಂತ ಹೇಳಿದರು.
ಹಾ
ಹಾಗೆ ನಾವು ಆ ವರ್ಷ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಧರ್ಮಸ್ಥಳ ಮೇಳಕ್ಕೆ ಪ್ರಥಮ ಮೇಳದ ತಿರುಗಾಟ ಪ್ರಾರಂಭ ಮಾಡಿದೆ ಎಂಬತ್ತೆಂಟನೇ ಇಸ್ವಿಯಲ್ಲಿ.
ಹಾ
ನಾನು ಸಂಗೀತಕ್ಕೆ, ಅವರು ನಿತ್ಯವೇಷಕ್ಕೆ.
ಹಾ
ಒಂದು ವರ್ಷ ತಿರುಗಾಟ ಪೂರ್ತಿ ಆಗಲಿ, ಯಾಕೆಂದರೆ ನನಗೆ ಆಗ ಅಸೌಖ್ಯ ಸ್ವಲ್ಪ ಕಂಡು ಬಂತು, ನಿದ್ರೆ ಬಿಡುವುದಲ್ಲ, ಸಣ್ಣ ಪ್ರಾಯ ಅಲ್ವಾ, ಆಗಲೂ ಕೂಡ ಜಾಂಡೀಸ್ ಎಲ್ಲ ಒಂಥರ ಬಂತು.
ಹಾ ಹೌದು.
ಅನಂತರ ನಾನು ಒಂದು ತಿಂಗಳಿನ ಲಾಸ್ಟ್ ಒಂದು ತಿಂಗಳು ಮನೆಯಲ್ಲಿದ್ದೆ. ಮತ್ತು ಪುತ್ತೂರು ನಾರಾಯಣ ಹೆಗಡೆಯವರು ಸೇವೆಗೆ, ಧರ್ಮಸ್ಥಳ ಮೇಳಕ್ಕೆ ಸೇವೆಗೆ ಹೋದಾಗ ಪುತ್ತೂರು ನಾರಾಯಣ ಹೆಗಡೆಯವರು ಕರೆದು ಹೇಳ್ತಾರೆ, ಮಗು ನಿನಗೆ ಧರ್ಮಸ್ಥಳ ಮೇಳ ಸ್ವಲ್ಪ ಕಷ್ಟ ಆಗ್ತದೆ, ಯಾಕೆಂದರೆ ಘಟ್ಟಕ್ಕೆಲ್ಲ ಹೋಗ್ಲಿಕ್ಕುಂಟು, ಚಳಿ ಬೇರೆ, ನೀನು ಒಂದು ಸಂಗತಿ ಮಾಡು, ಸುಂಕದಕಟ್ಟೆ ಮೇಳದಲ್ಲಿ ನನ್ನ ಮಗ ಇದ್ದಾನೆ ಚಂದ್ರಶೇಖರ ಹೆಗಡೆ, ನಾನು ಸ್ವಾಮೀಜಿಗೊಂದು ಲೆಟ್ರ್ ಕೊಡ್ತೇನೆ, ನೀನು ಅಲ್ಲಿಗೆ ಹೋಗು ಅಂತ ಅವರು ಹೇಳಿ ಕಳಿಸಿದರು.
ಹಾ ಹಾ ಹಾ.
ಅವರೊಂದೇ ಅವರ ಕೈಯಲ್ಲೇ ಸ್ವತಃ ಲೆಟ್ರ್ ಬರೆದು ಕವರಲ್ಲಿ ಹಾಕಿ ಕೊಟ್ಟರು. ಅದನ್ನು ಹಿಡ್ಕೊಂಡು ಸೀದಾ ಸುಂಕದಕಟ್ಟೆಗೆ ಬಂದೆ.
ಅಂದ್ರೆ ನಿಮೀಗ ಮೊದಲ ಗುರುಗಳ ಬಗ್ಗೆ ಹೇಳೋದಾದ್ರೆ, ನೀವು ಭಾಗವತಿಕೆ ಎಲ್ಲಿ ಮೊದಲು ನಿಮ್ಮ ಒಂದು ಪ್ರಾಥಮಿಕ ಹಂತದ ಭಾಗವತಿಕೆಯನ್ನ ಕಲ್ತ್ರಿ ಅನ್ನುವಂಥದ್ದು?
ಭಾಗವತಿಗೆ ಕಲ್ತದ್ದು ಪ್ರಾಥಮಿಕ ಅಂತಂದರೆ ಕೇಂದ್ರವೇ, ಧರ್ಮಸ್ಥಳ ಕೇಂದ್ರವೇ, ಅಲ್ಲಿಯೇ ನಾನು ಕಲ್ತದ್ದು.
ಹಾ. ಹ್ಮ್. ತದನಂತರ ಬೇರೆಯವರೊಂದಿಗೆ ಕಲ್ತದ್ದು ಇದೆಯಾ?
ಇಲ್ಲ, ನಾನು ಆನಂತರ ನಾನು ಲೀಲಾವತಿ ಬೈಪಡ್ತಾ ಯಾರು ಇದ್ರಲ್ವ, ಅವರೊಟ್ಟಿಗೆ ಸ್ವಲ್ಪ ನಾನು, ಅವರಾಗ ಅಳದಂಗಡಿ ನಮಗೆ ಹತ್ತಿರ ಇತ್ತು, ಅಳದಂಗಡಿಯಲ್ಲಿ ಮನೆ ಮಾಡಿದ್ರು.
ಹ್ಮ್ ಹ್ಮ್.
ಅವರ ಹತ್ರ ಸ್ವಲ್ಪ ನಾನು ಈ ರಾಗಗಳನ್ನು ಸ್ವಲ್ಪ ಕಲಿಬೇಕು ಅಂತೇಳಿ ಮಳೆಗಾಲದಲ್ಲಿ ಅವರ ಇದ್ದಲ್ಲಿಗೆ ಹೋಗ್ತಾ ಇದ್ದೆ ಭಾಗವತಿಗೆ.
ಹಾ
ಮತ್ತು ಭಾಗವತಿಗೆ ಬೇರೆ ಯಾರಲ್ಲಿ ನಾನು ಅಭ್ಯಾಸ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಏನಾಯಿತು ಅಂತ ಹೇಳಿದರೆ, ಸುಂಕದಕಟ್ಟೆ ಮೇಳಕ್ಕೆ ನಾನು ಬಂದೆ ಅಲ್ವಾ, ಬಂದು ಸುಮಾರು ಏಳೆಂಟು ಹತ್ತು ವರ್ಷ ಇದ್ದೆ.
ಹಾ
ಆ ಸಮಯಕ್ಕೆ ನಮ್ಮ ತಂದೆಯವರು ತೀರ್ಕೊಂಡ್ರು. ಹಾಂ, ತಂದೆಯವರು ತೀರ್ಕೊಂಡ ನಂತರ ನನ್ನ ಮನೆಯಲ್ಲಿ ಸ್ವಲ್ಪ ವ್ಯವಸ್ಥೆಗಳು ನೋಡ್ಕೊಳ್ಳಿಕ್ಕೆ, ಕೃಷಿ ಅದು ಇದು ಇದ್ದದನ್ನು ಸ್ವಲ್ಪ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಾನು ಮನೆಯಲ್ಲಿ ನಿಲ್ಲಬೇಕಾಗಿ ಬಂತು.
ಹ್ಮ್.
ನಾನು ಯಕ್ಷಗಾನದಲ್ಲಿ ಒಂದು ಸಾಧನೆ ಮಾಡಬೇಕು, ಅದರಲ್ಲಿ ಒಂದು ಒಂದು ಸ್ಥಾನಕ್ಕೆ ಮುಟ್ಟಬೇಕು ಅನ್ನುವ ಸಂದರ್ಭಕ್ಕೆ ಅದಕ್ಕೆ ತಡೆ ಬಂತು.
ಹಾ.
ಹಾಗೆ ಒಂದು ಏಳೆಂಟು ಹತ್ತು ವರ್ಷದಲ್ಲಿ ನಾನು
ಇಲ್ಲದಿದ್ರೆ ನಿಮ್ಮ ತಂದೆ ಕೂಡ ಕಣ್ತುಂಬಿಕೊಳ್ತಿದ್ರು ನಿಮ್ಮ ಒಂದು ಯಕ್ಷಗಾನದ.
ಹೌದು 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 ಹಾಗೆ ಮನೆಯಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ ಬಂತು.
ಹಾ. ನಿಮ್ಮ ಒಂದು ಮೊದಲ ಪ್ರದರ್ಶನ ಎಲ್ಲಿ ಆಯಿತು ಅನ್ನುವಂಥದ್ದು, ನಿಮ್ಮ ಭಾಗವತಿಕೆಯ ಪ್ರದರ್ಶನ ಮೊದಲು?
ಭಾಗವತಿಗೆ ಸಂಗೀತದ್ದು ಮೇಳದಲ್ಲಿ ಆಗಿತ್ತು.
ಹಾ.
ಪ್ರಸಂಗದಲ್ಲಿ ನಾನು ಸುಂಕದಕಟ್ಟೆ ಮೇಳದಲ್ಲಿ ಪದ್ಯಾಣ ಶಂಕರನಾರಾಯಣ ಭಟ್ರಾಗ ಮೊದಲೆಗಾರರು ಮೇನು, ಅವರು ನನಗೆ ಹಠ ಮಾಡಿ ದೇವಿ ಮಹಾತ್ಮೆಯಲ್ಲಿ ಇವತ್ತು ನೀನು ಪದ್ಯ ಹೇಳಲೇಬೇಕು ಅಂತೇಳಿ ಸುಂಕದಕಟ್ಟೆ ಕ್ಷೇತ್ರದಲ್ಲಿ ಒಂದು ದೇವಿ ಮಹಾತ್ಮೆ ಆಟ ಇತ್ತು, ಅಲ್ಲಿ ಅವರು ನನ್ನನ್ನು ಅವರೇ ನಿಂತು ಪದ್ಯ ಹೇಳಿಸಿದ್ದಾರೆ.
ಹ್ಮ್. ಹಾ ಹಾ.
ದೇವಿ
ಅಂದ್ರೆ ಅನುಭವ ಹೇಗಿತ್ತು? ಯಾಕೆಂದ್ರೆ ಹೇಳಿದ್ರೆ ಅವರೆಲ್ಲ ದಿಗ್ಗಜ ಕಲಾವಿದರು ಆ ಒಂದು ಸಮಯದಲ್ಲಿ.
ಹೌದು.
ಅವರ ಒಂದು ಆ ಒಡನಾಟ, ಅವರ ಜೊತೆ ಒಂದು ಅನುಭವ ಹೇಗಿತ್ತು?
ಒಡನಾಟ ಅಂದರೆ ನಾನು ಐದು ನಾಲ್ಕೈದು ವರ್ಷ ಸಂಗೀತ ಹೇಳ್ತಿದ್ದೆ ಅಲ್ವಾ.
ಹಾ
ಸಂಗೀತ ಅಭ್ಯಾಸ ಮಾಡಿ ಸಂಗೀತ ಹೇಳ್ತಾ ಬೆಳಗ್ಗಿನವರೆಗೆ, ಆಗ ಬೆಳಗಿನವರೆಗೆ ಆಟ ಅಲ್ಲ, ಬೆಳಗ್ಗಿನವರೆಗೆ ಚಕ್ರತಾಳ ಬಾರಿಸಲೇಬೇಕು ಕಡ್ಡಾಯ ಸಂಗೀತಗಾರರು.
ಹಾ
ನಾನು ಬೆಳಗಿನವರೆಗೆ ಚಕ್ರತಾಳ ಬಾರಿಸ್ತಾ ಇದ್ದೆ.
ಹ್ಮ್.
ಹಾಗಾಗಿ ನನಗೆ ಸಾಧಾರಣ ಅದನ್ನು ನೋಡಿ ಅಭ್ಯಾಸ ಇತ್ತು. ಒಂದು ಒಂದೂವರೆ ಎರಡು ಒಂದೂವರೆ ಗಂಟೆ ನಾನು ದೇವಿ ಮಹಾತ್ಮೆಯಲ್ಲಿ ಬಂದು ಹೇಳಿದ್ದೇನೆ. ಎಲ್ಲಿವರೆಗೆ ಹೇಳಿದೆ ಅಂತ ನೆನಪಿಲ್ಲ ಅಂತೂ ಪದ್ಯಾಣ ಶಂಕರನಾರಾಯಣ ಭಟ್ರು ಅವರ ಒಂದು ಮಾರ್ಗದರ್ಶನದಲ್ಲಿ ಪದ್ಯ ಹೇಳಿದ್ದೇನೆ.
ಅಂದ್ರೆ ಈಗ ಭಾಗವತಿಗೆ ಬರುವವರಿಗೆ ಮೊದಲು ಚಕ್ರತಾಳ ಬಾರಿಸ್ಬೇಕಂತ ಹೇಳಿದ್ಯಾ?
ಚಕ್ರತಾಳ ಸಂಗೀತ ಮೇಳದಲ್ಲಿ ಸಂಗೀತ ಹೇಳುವವ ಬೆಳಗ್ಗಿನವರೆಗೆ ಚಕ್ರತಾಳ ಬಾರಿಸಲೇಬೇಕು.
ಹಾ
ಅಂದರೆ ಪ್ರಸಂಗ ಮುಗಿಯುವವರೆಗೆ ಮೊದಲು. ಈಗ ಒಂದು ಗಂಟೆ ಎಲ್ಲ ಟೈಮ್ ಕೊಟ್ಟಿದ್ದಾರೆ.
ಹಾ
ಯಾಕೆ ಅಂತ ಅದಕ್ಕೆ ಕಾರಣ ಉಂಟು. ಚಂಗ್ ಚಕ್ರತಾಳ ಯಾಕೆ ಬಾರಿಸಬೇಕು ಸಂಗೀತಗಾರ ಅಂತ ಹೇಳೋದಕ್ಕೆ ತುಂಬ ಕಾರಣ ಉಂಟು.
ಹಾ ಹೇಳಿ ಸರ್ ಅದು.
ಒಂದನೇದಾಗಿ ಎಂತಂತ ಹೇಳಿದರೆ ಅವನಿಗೆ ತಾಳ ಗಟ್ಟಿಯಾಗಬೇಕು.
ಹಾ
ಚಂಡೆ ಮದ್ದಳೆಯವರು ಅಥವಾ ಕುಣಿಯುವವರು ಏನೇ ಕುಣಿಯುವವರು ಏನೇ ಕುಣಿದ್ರು ಚಂಡೆ ಮದ್ದಳೆಯವರಿಗೆ ಬೇಕಾದಾಗೆ ಬಾರಿಸ್ಕೊಂಡು ಹೋಗ್ತಾರೆ ತಾಳವನ್ನು ಬಿಡದೆ.
ಹಾ
ಆವಾಗ ನಮಗೆ ತಾಳ ತಪ್ಪಬಾರ್ದು ಒಂದು.
ಹಾ
ಇನ್ನೊಂದು ಎಂತ ಹೇಳಿದರೆ ಪ್ರಸಂಗ ಅನುಭವಕ್ಕೆ ಚಕ್ರ ಭಾಗವತನ ಆಗಬೇಕಾದ್ರೆ ಪ್ರಸಂಗ ಅನುಭವ ಆಗಬೇಕಾದ್ರೆ ಅವನಿಗೆ ಚಕ್ರತಾಳ ಬಾರಿಸುವುದು ಮುಖ್ಯ, ಬಾರಿಸಲೇಬೇಕು.
ಹೌದು.
ಆವಾಗ ಭಾಗವತರು ಯಾವ ಪದ್ಯ ಹೇಗೆ ಕೊಡ್ತಾರೆ, ಒಂದು ಪ್ರಸಂಗದಲ್ಲಿ ಭಾಗವತರು ಯಾವ ರೀತಿ ಪದ್ಯ ಹೇಳ್ತಾರೆ, ಯಾವ ಪಾತ್ರಕ್ಕೆ ಯಾವ ರೀತಿ ಪದ್ಯ ಹೇಳ್ತಾರೆ, ಯಾವ ಸಂದರ್ಭಕ್ಕೆ ಯಾವ ರಾಗ ಹಾಕ್ತಾರೆ, ಎಲ್ಲ ಯಾವ ಲಯದಲ್ಲಿ ಅದು ಹೋಗ್ತಾ ಇರ್ತದೆ, ಆಟ ಎಲ್ಲ ಅದರಲ್ಲಿ ಚಕ್ರತಾಳದಲ್ಲಿಯೇ ಅಭ್ಯಾಸ ಆಗುವುದು. ಅದು ನೋಡುವುದು ಅಂತ ಹೇಳಿದರೆ ಈಗ ನಾವು ಸಂಗೀತಗಾರರೇ ಬಾರಿಸಬೇಕು ಅಂತಲ್ಲ, ಬಾರಿಸುವುದು ಕಡ್ಡಾಯ.
ಹಾ
ವೇಷದವರು ಬ ಸಣ್ಣ ಮಕ್ಕಳು ಬಾರಿಸ್ಬೋದು, ಯಾಕೆಂದರೆ ತಾಳದ ಹಿಡಿತಕ್ಕೆ ಬಾರಿಸ್ಬೋದು. ಆದರೆ ಸಂಗೀತಗಾರಂತೂ ಕಡ್ಡಾಯವಾಗಿ ಬಾರಿಸಬೇಕು. ನಾನು ಸುಮಾರು ಒಂಬತ್ತು ವರ್ಷ ಸಂಗೀತ ಇದು ಚಕ್ರತಾಳ ಬಾರಿಸಿದ್ದೇನೆ.
ಹಾ
ಸಂಗೀತ ಹೇಳಿ ಭಾಗವತಿಗೆ ಹೇಳಿ ಮತ್ತೆ ನಾನು ಚಕ್ರತಾಳ ಬಾರಿಸಿದ್ದುಂಟು. ಅವ ಬಾರಿಸಲೇ ಬಾರಿಸದಿದ್ದರೆ ಪೆಟ್ಟು ಬೀಳ್ತಿತ್ತು ನಮಗೆ. ಶಂಕರಣ್ಣ ಎಷ್ಟೋ ಸರಿ ಕೋಲಲ್ಲಿ ಚೆಂಡಕೋಲಲ್ಲಿ ಪೆಟ್ಟು ಕೊಟ್ಟಿದ್ದಾರೆ ನನಗೆ.
ಅಂದ್ರೆ ಈಗ ಒಂದು ಪ್ರಸಂಗದಲ್ಲಿ ತಾಳಲಯ ಅನ್ನುವಂಥದ್ದು ಪ್ರಮುಖವಾಗಿರ್ತದೆ.
ಪ್ರಮುಖ ಪ್ರಮುಖ ತಾಳ ಲಯ ಭಾರಿ ಪ್ರಾಮುಖ್ಯ.
ಹಾ
ಅಷ್ಟು ಅವರು ಆ ನನಗೆ ಇವತ್ತು ನೆನಪುಂಟು, ಆ ಪೆಟ್ಟು ಕೊಟ್ಟ ಕಾರಣ ಇವತ್ತು ನನ್ನ ತಾಳ ಗಟ್ಟಿ ಉಂಟು
ಹಾ
ಹೇಳಿದೆ ನಾನು. ಹಾಗಾಗಿ ಅದೆಲ್ಲ ನನಗೆ ತುಂಬ ಪೂರಕವಾಗಿ ಯಕ್ಷಗಾನಕ್ಕೆ ಅದೆಲ್ಲ ಈ ನಮ್ಮ ಹಿಂದಿನ ಹಿರಿಯ ಕಲಾವಿದರು ಆ ರೀತಿ ಮಾಡಿಕೊಂಡು ಬಂದದ್ದು ನಮಗೆಲ್ಲ ಇವತ್ತು ಒಳ್ಳೆಯದು ಅಂತ ಕಾಣ್ತಾ ಇದೆ.
ಈಗಿನ ಕಾಲದಲ್ಲಿ ಕೂಡ ಕಾಣ್ಲಿಕ್ಕೆ ಸಿಗ್ತಾ ಇದೆಯಾ ಆ ತರ ಮೊದಲು ಚಕ್ರತಾಳ ಬಾರಿಸಿ ತದನಂತರ ಭಾಗವತಿಗೆ?
ಈಗಿನ ಕಾಲದಲ್ಲಿ ಚಕ್ರತಾಳ ಅಂದರೆ ಅದಕ್ಕೆಲ್ಲ ಹಲವಾರು ಕಾರಣಗಳಿರ್ತವೆ. ಸಂಗೀತ ಹೇಳುವವರು ಹಗಲೊತ್ತು ಸ್ವಲ್ಪ ಹಗಲು ಬೇರೆ ಕೆಲಸದ ಡ್ಯೂಟಿ ಮಾಡಿಕೊಂಡು ಬರ್ತಾರೆ, ಸ್ವಲ್ಪ ರೆಸ್ಟ್ ಬೇಕು ಅಂತ ಕೇಳ್ತಾರೆ, ರಾತ್ರಿ ರೆಸ್ಟ್ ಬೇಕು ನಮಗೆ ಅಂತ ಕೇಳ್ತಾರೆ.
ಹಾ
ಮತ್ತು ಹೆಚ್ಚು ಅದರ ಬಗ್ಗೆ ಪ್ರೆಷರ್ ಹಾಕಲಿಕ್ಕೂ ಆಗುವುದಿಲ್ಲ ಈಗಿನ ಕಾಲ.
ಹಾ
ಅದು ಈಗ ಬದಲಾವಣೆ ಅನ್ನುವಂಥದ್ದು ಎಲ್ಲದರಲ್ಲೂ ಅದು ಜಗದ ನಿಯಮ ಅದು. ಹಾಗೆ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಾಗ್ತಾ ಹೋಗ್ತವೆ.
ಹಾ
ಹಾಗಾಗಿ ಹೋದಾಗೆ ಹೋಗಬೇಕಾಗ್ತದೆ. ನಿಜವಾಗಿ ಆದರೆ ಅದು ಬಾರಿಸಿದರೆ ಒಳ್ಳೆಯದು.
ಈಗ ನಿಮ್ಗೆ ಭಾಗವತಿಕೆಯಲ್ಲಿ ಯಾರಾದ್ರೂ ಪ್ರೇರಣೆ ಅಂತ ಹೇಳಿ ಯಾರಾದ್ರೂ ಇದ್ದಾರಾ ಅನ್ನುವಂಥದ್ದು?
ಭಾಗವತಿಗೆ ಪ್ರೇರಣೆ ನಾನು ಆಗ ಹೇಳಿದಲ್ವ, ಕೇಸೆಟ್ ಕೇಳಿದ್ದು ಒಂದು ನಾವುಡ್ರ ಪದ್ಯಗಳು ಮತ್ತು ಈ ದೊಡ್ಡ ದೊಡ್ಡ ಭಾಗವತರ ಪದ್ಯಗಳನ್ನು ಕೇಳಿದ್ದೊಂದು ಪ್ರೇರಣೆ.
ಹಾ ಹಾ
ಮತ್ತು ನಮಗೆ ಒಂದು ಹುಟ್ಟು ಅಲ್ಲಿ ಅದು ಬಂತು ಆ ರೀತಿ. ಮತ್ತು ಅಜ್ಜನವರ ಒಂದು ತಂದೆಯವರದೊಂದು ಇದೇ ಇಲ್ಲ ಪ್ರೇರಣೆಗಳು ಅಂತ ಹೇಳಿದರೆ ಅವರದ್ದೇ ಒಂದು ನಮಗೆ ಆಶೀರ್ವಾದ.
ಹ್ಮ್. ಸರ್, ಈಗ ಪ್ರಸ್ತುತವಾಗಿ ಯಾವ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಸರ್?
ನಾನು ಈಗ ಹಿರಿಯಡ್ಕ ಮೇಳದಲ್ಲಿ ತಿರುಗಾಟ ಮಾಡ್ತಿದ್ದೇನೆ. ಒಂಬತ್ತು ಎಂಟು ಒಂಬತ್ತು ವರ್ಷಗಳ ಇಂದ ಹಿರಿಯಡ್ಕ ಮೇಳದಲ್ಲಿ ಪ್ರಧಾನ ಭಾಗವತರಾಗಿ ಇದ್ದೇನೆ.
ಅಂದ್ರೆ ಈಗ ನಿಮ್ಮ ಎಷ್ಟು ವರ್ಷಗಳಿಂದ ಈ ಭಾಗವತಿಕೆ ಕ್ಷೇತ್ರದಲ್ಲಿ ಇದ್ದೀರಾ ಅನ್ನುವಂಥದ್ದು?
ನಾನು ಕಲಿತು ಸದ ಸುಮಾರು ಮೂವತ್ತೈದು ವರ್ಷ ಆಯಿತು ಮೂವತ್ತೈದು ವರ್ಷ ಆಯಿತು.
ಹಾ.
ಅದೇ ಮಧ್ಯದಲ್ಲಿ ಒಂದು ಹತ್ತು ಹದಿನೈದು ವರ್ಷದ ಅಂದಾಜು ಹದಿನೈದು ವರ್ಷ ಕಾಣ್ತದೆ. ಮನೆಯಲ್ಲಿ ಸ್ವಲ್ಪ ಕೃಷಿ ಚಟುವಟಿಕೆಗಳು ಮಾಡಬೇಕಾಗಿ ಬಂತು. ಹಾಗೆ ಹದಿನೈದು ವರ್ಷ ಮನೆಯಲ್ಲೇ ಇದೆ.
ಆ ಒಂದು ಮೂವತ್ತೈದು ವರ್ಷಗಳ ಒಂದು ಪಯಣವನ್ನ ಹಿಂದಿರುಗಿ ನೋಡುವಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್ ಈಗ ಒಂದು?
ಮೂವತ್ತೈದು ವರ್ಷದ ಪಯಣವನ್ನು ಹಿಂದಿರುಗಿ ನೋಡುವುದು ಅಂತ ಹೇಳಿದರೆ ಅದೊಂದು ಸವಾಲೇ.
ಹಾ.
ಯಕ್ಷಗಾನ ಯಾಕೆ ಅಂತ ಹೇಳಿದರೆ ದಿವಸಕ್ಕೊಂದು ಊರಿಗೆ ನಾವು ಪ್ರಯಾಣಿಸಬೇಕು, ದಿವಸಕ್ಕೊಂದು ಊರ. ಮೊದಲೆಲ್ಲ ನಾವು ಸುರು ಸುರುವಿಗೆ ಎಲ್ಲ ಮೇಳದ ಗಾಡಿಯಲ್ಲಿ ನಾವು ಕ್ಯಾಂಪಿಗೆ ಹೋಗ್ತಿತ್ತು.
ಹಾ.
ಆನಂತರ ಅನಿವಾರ್ಯವಾಗಿ ಮನೆಗೆ ಬರಬೇಕಿತ್ತು, ಎಷ್ಟು ದೂರದಿಂದಲೂ ಮನೆಗೆ ಬರಲೇಬೇಕಿತ್ತು ಅಂತ ಪರಿಸ್ಥಿತಿಗಳು.
ಹಾ. ಹಾ.
ಮತ್ತು ಅದಕ್ಕಿಂತಲೂ ಹೇಳುವುದು ಅಂತ ಹೇಳಿದರೆ ಸಮಯಕ್ಕೆ ಸರಿಯಾಗಿ ಚೌಕಿಗೆ ಹೋಗದಿದ್ದರೆ ಅದು ಒಂದು ದೊಡ್ಡ ಹಿಂಸೆ. ಹಾಗಾಗಿ ಅದನ್ನು ರಿಸ್ಕ್ ತೆಕ್ಕೊಂಡು ಹೋಗಲೇಬೇಕು. ಮೊದಲೆಲ್ಲ ಭಾರಿ ಶಿಸ್ತು ಇತ್ತು. ಏಳುವರೆ ಏಳು ಗಂಟೆಯಿಂದ ಮೊದಲು ಚೌಕಿಗೆ ಮುಟ್ಟಲೇಬೇಕು. ಯಾಕೆ ಅಂತ ಹೇಳಿದರೆ ಒಂದನೇದಾಗಿ ಶಿಸ್ತು ನಿಯಮ ಕೂಡ ಹಾಗಿತ್ತು. ಚೌಕಿ ಪೂಜೆ ಎಂಟುವರೆಗೆ ಮೊದಲು, ಸು ಎಂಟು ಗಂಟೆಗೆ ಚೌಕಿಲಿ ಇರಲೇಬೇಕು, ಇಲ್ಲದಿದ್ದರೆ ಮತ್ತೆ ಊಟ ಇಲ್ಲ ಅವನಿಗೆ ಅಲ್ಲಿ.
ಹಾ.
ಎರಡನೇದಾಗಿ ಯಾಕೆಂದರೆ ಎಡೆ ಅಡುಗೆ ಮಾಡುವವರು ಏಳುವರೆ ಗಂಟೆಗೆ ಕ್ಲೋಸ್ ಮಾಡ್ತಾರೆ ಅಡುಗೆ, ಮತ್ತೆ ಊಟ ಇಲ್ಲ.
ಹಾ. ಹಾ.
ಈಗ ಈಗಿನ ಹಾಗೆ ಈಗಿನ ಹಾಗೆಲ್ಲ. ಆಗ
ಅದ್ರ ಬಗ್ಗೆ ಹೇಳಿ ಸರ್ ಸ್ವಲ್ಪ. ಚೌಕಿಯಲ್ಲಿ ಒಬ್ಬ ಕಲಾವಿದನಾದವನು ಹೇಗಿರ್ಬೇಕು, ಅಲ್ಲಿ ಹೇಗಿರ್ತದೆ ಅನ್ನುವಂಥದ್ದು.
ಚೌಕಿಯಲ್ಲಿ ಕಲಾವಿದನಾದವನು ಚೌಕಿಯ ಪೂಜೆಗಿಂತ ಅರ್ಧ ಗಂಟೆ ಮೊದಲು ಚೌಕಿಗೆ ಇರಬೇಕು.
ಹ್ಮ್.
ನಾನು ಇವತ್ತಿಗೂ ಅದನ್ನು ಪಾಲಿಸ್ತಿದ್ದೇನೆ.
ಹಾ.
ನಮ್ಮ ಈಗ ಹಿರಿಯಡ್ಕ ಮೇಳದಲ್ಲಿ ಎಂಟು ಗಂಟೆಗೆ ಪೂಜೆ ಇದ್ದರೆ ಏಳು ಗಂಟೆಗೆ ಏಳುವರೆ ಗಂಟೆ ಒಳಗೆ ನಾನು ಚೌಕಿಯಲ್ಲಿ ಇರ್ತೇನೆ.
ಹಾ.
ಎಷ್ಟೇ ದೂರ ಆಗಲಿ, ಕುಂದಾಪುರ, ನಿಮ್ಮ ಬೈಂದೂರು, ದೂರ ದೂರ ಹೋಗ್ತೇವೆ.
ಹಾ.
ಅಲ್ಲಿ ಆಟಾದರೂ ನಾವು ಟೈಮಿಗೆ ಮುಟ್ತೇವೆ. ಟೈಮಿಂದ ಅರ್ಧ ಗಂಟೆ ಮೊದಲು ನಾವು ಮುಟ್ತೇವೆ.
ಹಾ.
ಚೌಕಿಯಲ್ಲಿ ಕಲಾವಿದನಾದವನು ಅರ್ಧ ಗಂಟೆ ಮೊದಲು, ಪೂಜೆಗಿಂತ ಅರ್ಧ ಗಂಟೆ ಮೊದಲು ಚೌಕಿಗೆ ಇರಬೇಕು. ಯಾಕೆ ಅಂತ ಇರಬೇಕು ಅಂತ ಹೇಳಿದರೆ, ಒಂದು ಅಂದಿನ ದಿವಸದ ಪ್ರಸಂಗವನ್ನು ಭಾಗವತರು ಲೀಸ್ಟ್ ಮಾಡುವಾಗ ಬರ್ತಾನ ಇಲ್ಲ ಅಂತ ಹೇಳುವವರಿಗೆ ಮನದಟ್ಟಾಗಬೇಕು, ವೇಷ ಹಂಚಬೇಕಲ್ವ.
ಹಾ.
ಈಗ ಈಗಿನ ವ್ಯವಸ್ಥೆ ಬೇರೆ, ಮೊಬೈಲ್ ಫೋನು ಅದು ಇದು ಇರುವಾಗ ಬರ್ತಾ ಇದ್ದೇನೆ ಇನ್ನೊಂದೆಲ್ಲ ಹೇಳ್ತಾರೆ.
ಹಾ.
ಮೊದಲು ಹಾಗಿತ್ತು. ಆ ಕಾರಣಕ್ಕೆ ಒಂದು. ಎರಡನೇದಾಗಿ ಮತ್ತು ಆವಾಗ ಬರಲಿಕ್ಕೆ ಹೋಗ್ಲಿಕ್ಕೆ ಕೂಡ ರಾತ್ರಿ ವ್ಯವಸ್ಥೆ ಇರಲಿಲ್ಲ, ವ್ಯವಸ್ಥೆ ಇರಲಿಲ್ಲ ಮೊದಲಿನ ಕಾಲದಲ್ಲಿ.
ಹಾ.
ಹಾಗಾಗಿ ಎಲ್ಲ ಆದಷ್ಟು ಬೇಗ ಬೇಗ ಚೌಕಿಗೆ ಮುಟ್ತಿದ್ದರು. ಮುಟ್ಟಿ ಆ ದಿವಸದ ಪ್ರಸಂಗದ ಬಗ್ಗೆ ಮಾತುಕತೆಗಳನ್ನು ಹಿರಿಯ ಕಲಾವಿದರು ಅಥವಾ ಎದುರು ಯಾರು ಇದ್ದಾರೆ ಮಾತಾಡಲಿಕ್ಕೆ ವೇಷಗಳು ಅವರಲ್ಲಿ ಡಿಸ್ಕಸ್ ಮಾಡಬೇಕು. ಅದನ್ನು ಯಾವ ರೀತಿ ಮಾತಾಡಬೇಕು, ಏನು ಮಾತಾಡಬೇಕು, ಹೇಗೆ ಅಂತೇಳಿ ಅದಕ್ಕೆಲ್ಲ ಪೂರಕವಾಗಿರುವಂತೆ ಎಲ್ಲ ಕಲಾವಿದರು
ಅಂದ್ರೆ ಹಿಂದೆ ಬಿಡಾರ ವ್ಯವಸ್ಥೆಯಲ್ಲಿ
ಬಿಡಾರ ಬಿಡಾರ ಇರ್ತದೆ, ಹಗಲು ಬಿಡಾರ ಇತ್ತಲ್ಲ ಇರ್ತದಲ್ವ.
ಹಾ
ಒಂದು ವೇಳೆ ಮನೆಗೆ ಹೋಗಿದ್ದರೆ ನಾನು ಹೇಳೋದು, ಮನೆಗೆ ಹೋದ ಕಲಾವಿದ ಹೇಳಿದೆ ನಾನು.
ಹಾ ಹೌದು. ಹಾ
ಇಲ್ಲದಿದ್ದರೆ ಬಿಡಾರದಲ್ಲಿ ಇದ್ದ ಕಲಾವಿದರು ಆರು ಆರೂವರೆ ಗಂಟೆಗೆ ಏಳಲೇಬೇಕು, ಎದ್ದು ಬರ್ತಾರೆ.
ಹಾ
ಯಾಕೆಂದರೆ ಬಿಡಾರ ಕ್ಲೋಸ್ ಆಗ್ತದೆ, ಮತ್ತು ಊಟ ಕ್ಲೋಸ್ ಆಗ್ತದೆ, ಮತ್ತು ಇಲ್ಲಿ ಆರೂವರೆ ಗಂಟೆಗೆ ಕೇಳಿ ಬಾರಿಸಲಿಕ್ಕೆ ಇರ್ತದೆ.
ಹಾ
ಹಾಗಾಗಿ ಎಲ್ಲ ಕಲಾವಿದರು ಸಾಮ ಸುಮಾರು ಏಳು ಗಂಟೆಗೆಲ್ಲ ಚೌಕಿಗೆ ಬರ್ತಿದ್ದರು ಮೊದಲೆಲ್ಲ.
ಹಾ.
ಬ ಈಗಲೂ ಬಂದರೆ ಒಳ್ಳೆಯದೇ ಅಂತ ನನ್ನ ಅನಿಸಿಕೆ. ಚೌಕಿ
ಮತ್ತೊಂದು ಕೇಳೋದಾದ್ರೆ, ಈಗ ಪ್ರಸಂಗ ಯಕ್ಷಗಾನದಲ್ಲಿ ಭಾಗವತ ಅನ್ನುವವನು ಒಬ್ಬ ಮೂಲಾಧಾರ ಆಗಿರ್ತಾನೆ.
ಹೌದು
ಆ ಇಡೀ ಒಂದು ರಂಗ ಒಂದು ಕಲಾವಿದರ ಒಂದು ಕಲಾವಿದರಿಗೆ ಪಾತ್ರವನ್ನ ಹಂಚುವುದಾಗಿರ್ಬೋದು ಅಥವಾ ತುಂಬೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇರ್ತಾರೆ.
ಹೌದು.
ನೀವು ಯಾವ ತರವಾಗಿ ನಿಮ್ಗೆ ಒಂದು ಜವಾಬ್ದಾರಿ ಇದೆ ಅನ್ನುವಂಥದ್ದು?
ನಾನೀಗ ಹಿರಿಯಡ್ಕ ಮೇಳದಲ್ಲಿ ನಮ್ಮ ಯಜಮಾನರು ಕಿಶನ್ ಹೆಗಡೆಯವರು ಪ್ರಧಾನ ಭಾಗವತನಾಗಿ ನೀನು ಇರಬೇಕು ಅಂತ ಹೇಳಿದರು. ಅದನ್ನು ನಾನು ಸ್ವೀಕರಿಸಿದ್ದೇನೆ.
ಹಾ
ಅಂದರೆ ಪ್ರಧಾನ ಭಾಗವತ ಅಂತ ಹೇಳುವುದು ಏನಷ್ಟು ಸುಲಭದ ಕೆಲಸ ಅಲ್ಲ.
ಹಾ
ಪ್ರಧಾನ ಭಾಗವತರು ಅಂತ ಹೇಳಿದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಎಲ್ಲವೂ ಅವನಲ್ಲಿ ಅಡಕವಾಗಿರಬೇಕು. ಆದರೆ ಅನಿವಾರ್ಯ ಕಾರಣಕ್ಕೆ ನಾವು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು, ಕಲಾವಿದರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಅವರಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಒಂದು ವೇಷವನ್ನು ಪಟ್ಟಿ ಮಾಡಿಕೊಂಡು ಹೋಗುವಂಥದ್ದು ಅದನ್ನು ಒಂದು ಮಾಡ್ತಾ ಹೋಗ್ತಾ ಇದ್ದೇವೆ, ತೊಂದರೆ ಇಲ್ಲ, ಅದರಲ್ಲಿ ಏನು ಸಮಸ್ಯೆ ಆಗಲಿಲ್ಲ.
ಹ್ಮ್
ಮತ್ತು ನಾವು ಏನು ಅಂತ ಹೇಳಿದರೆ, ಕಲಾವಿದರಿಗೆ ವೇಷ ಹಂಚುವಾಗ ಸ್ವಲ್ಪ ಅವರನ್ನು ಕೂಡ ನಾವು ಸ್ವಲ್ಪ ನೋಡಬೇಕಾಗ್ತದೆ. ಯಾಕೆಂದರೆ ಕೆಲವು ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವರಿಗೆ ಬರಲಿಕ್ಕೆ ಆಗದೇ ಇರ್ಬೋದು, ಅಥವಾ ಮರುದಿವಸ ಏನಾದರೂ ಕೆಲಸ ಇರ್ಬೋದು, ಬೇಗ ಹೋಗ್ಲಿಕ್ಕೆ ಇರ್ಬೋದು, ಅಥವಾ ಕೆಲವೆಲ್ಲ ಸಿ ನಿಘಂಟಿನ ವೇಷ ಅಂತ ಇರ್ತದೆ ನೋಡಿ, ನಿಘಂಟಿನ ವೇಷ ಅಂತ ಇರ್ತದೆ, ಎದುರು ಪುಂಡು ವೇಷ, ಎದುರು ವೇಷ, ರಾಜವೇಷ, ಹೀಗೆ ಬೇರೆ ಬೇರೆ ಉಂಟು.
ಹ್ಮ್ ಹಾ
ಅವರಿಗೆ ಆ ಪಾತ್ರಗಳನ್ನು ಮಾಡುವಂಥ ಸಾಮರ್ಥ್ಯವೂ ಬೇಕು, ಇರ್ತದೆ. ಭಾಗವತರು ಅವರಿಗೆ ಹಾಕಲೇಬೇಕು, ಅದು ಅದರಲ್ಲಿ ಎರಡು ಮಾತಿಲ್ಲ, ಕೊಡಲೇಬೇಕು.
ಹಾ
ಕೆಲವು ಸಂದರ್ಭದಲ್ಲಿ ಅನಿವಾರ್ಯವರು ರಜೆ ಮಾಡ್ತಾರೆ. ಈಗ ಪ್ರಧಾನ ಪುಂಡು ವೇಷದವರು ರಜೆ ಆದರೆ ಅದನ್ನು ಎರಡನೇ ಪುಂಡು ವೇಷದವರು ಮಾಡಬೇಕು ಅಂತ ಲೆಕ್ಕ.
ಹಾ
ಆದರೆ ಎರಡನೇ ಪುಂಡು ವೇಷದವರು ಅದಕ್ಕೆ ಸಾಮರ್ಥ್ಯವನ್ನು ಹೊಂದಿರದಿದ್ದರೆ ಅನಿವಾರ್ಯವಾಗಿ ಬೇರೆಯವರಿಗೆ ಹೋಗಿ ಮಾಡಬೇಕಾಗ್ತದೆ. ಅಂಥ ಸಂದರ್ಭಗಳಲ್ಲಿ ನಾವು ಅದನ್ನು ಮಾತಾಡಿಕೊಂಡು ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡಿ ಅವರಲ್ಲಿ ಮಾಡಬೇಕಾಗ್ತದೆ ಕೆಲವು ಸಂದರ್ಭದಲ್ಲಿ. ಈಗ ಸ್ತ್ರೀವೇಷ ಕೂಡ ಹಾಗೆ, ಪ್ರಧಾನ ಸ್ತ್ರೀವೇಷದವರು ಒಂದು ವೇಳೆ ರಜೆ ಮಾಡಿದರೆ ಕೆಲವು ಐತಿಹಾಸಿಕ ಪ್ರಸಂಗಗಳ ಪಾತ್ರಗಳನ್ನು ಅಷ್ಟು ಸುಲಭ ಇಲ್ಲ. ಈಗ ತುಳುನಾಡ ಸೀರೆಯಲ್ಲಿ ಸಿರಿ ಮಾಡು ಅಂತೇಳಿ ಅಷ್ಟು ಸುಲಭ ಇಲ್ಲ, ಅದು ತುಂಬ ಅದು ನೈಜ ಕಥೆಗಳು, ಅದನ್ನು ಅದೇ ರೀತಿ ಮಾಡುವವರು ಮೊದಲಿನವರು ಅಷ್ಟು ಅಚ್ಚುಕಟ್ಟಾಗಿ ಮಾಡಿಟ್ಟಿದ್ದಾರೆ ಅದನ್ನು.
ಹಾ
ಕಾಂತಬಾರೆ ಬೂದಬಾರೆ ಪ್ರಸಂಗದಲ್ಲಿ ಪುಲ್ಲ ಬೆಗೆ ಪೆರ್ಗಡ್ತಿ ಅಂತ ಒಂದು ವೇಷ ಉಂಟು.
ಹಾ
ಈಗ ಕೋಡ್ಚೆನ್ನದಲ್ಲಿ ಇದೆಲ್ಲ ಅಷ್ಟು ಸುಲಭ ಇಲ್ಲ ಮಾಡಲಿಕ್ಕೆ, ಅದು ಪೂರ್ವ ತಯಾರಾಗಿರಬೇಕು. ಅಂಥ ಸಂದರ್ಭದಲ್ಲಿ ಎರಡನೇ ಸ್ತ್ರೀವೇಷದಲ್ಲಿ ಅದಕ್ಕೆ ರೆಡಿ ಸರಿ ತಯಾರಾಗಿಲ್ಲದಿದ್ದರೆ, ಪ್ರಧಾನ ವೇಷದ ಸ್ತ್ರೀವೇಷದಲ್ಲಿ ರಜೆ ಮಾಡಿದ್ದರೆ ಅವಾಗೇನು ಮಾಡಬೇಕು?
ಹ್ಮ್
ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅವನಿಗೆ ಹೇಳಿಕೊಟ್ಟಾದರೂ ವ್ಯವಸ್ಥೆ ಮಾಡಬೇಕು. ಅಂಥ ಜವಾಬ್ದಾರಿಗಳನ್ನು ತಗೊಳ್ಬೇಕಾಗ್ತದೆ. ಒಂದು ವೇಳೆ ಅಲ್ಲಿ ಮೂರನೇ ಸ್ತ್ರೀವೇಷದವ ಸ್ವಲ್ಪ ರೆಡಿಯಾಗಿರುವಂತಾಗಿದ್ದರೆ ಅವನಿಗೂ ಕೊಡ್ಬೋದು, ಆದರೆ ಸರಿಯಾಗುವುದಿಲ್ಲ.
ಹಾ.
ಅದೇ ಅದು ಅಲ್ಲಿ ಆ ಹೊಂದಾಣಿಕೆ ಮಾತಾಡಿಕೊಂಡು ನಾವು ಅದನ್ನು ರಿಕ್ವೆಸ್ಟ್ ಮಾಡಿಕೊಂಡು ಮಾಡ್ಬೋದಾ, ಇಲ್ಲದಿದ್ದರೆ ಅವನಿಗಾದರೂ ಎರಡನೇ ಸಿರಿ ವೇಷದವನಿಗೆ ವೇಷದವನಿಗಾದರೂ ಹೇಳಿಕೊಟ್ಟು ಅದನ್ನು ಮಾಡಿಸುವಂಥ ಜವಾಬ್ದಾರಿ ಬೇಕಾಗ್ತದೆ, ಮಾಡಬೇಕಾಗ್ತದೆ.
ಸರ್, ನಿಮ್ಮ ಜೊತೆ ಇನ್ನಷ್ಟು ಮಾತುಕತೆಯನ್ನು ಮಾಡುತ್ತಿದೆ, ಆದರೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಇದಾಗಿತ್ತು ಸುಜಯ್ ಹೆಗ್ಡೆ ಕುತ್ಲೂರು ಅವರೊಂದಿಗೆ ಇನ್ನಷ್ಟು ಮಾತುಕತೆಯನ್ನು ಮಾಡುವುದಿದೆ, ಆದರೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.